ನಮಸ್ಕಾರ, ನಾನು ಶಶಿಧರ್ ಅಂತ, ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತಾವು ಪೂಜೆ ಪುರಸ್ಕಾರಗಳನ್ನ ಮಾಡಿದ ಮೇಲೆ ಸಹಜವಾಗಿ ಕಿಟಕಿ ಪಕ್ಕದಲ್ಲೋ ಅಥವಾ ಬಾಗಿಲು ಪಕ್ಕದಲ್ಲೋ ತಾವು ದೇವರನ್ನ ಕೂರಿಸಿ ಪೂಜೆ ಮಾಡಿರ್ತೀರಾ. ಸೊ ಒಂದು ಕಲ್ಪನೆ ಇದೆ, ಏನೋ ಒಂದಿನ ಪೂಜೆ ಮಾಡ್ತಿದ್ರೆ ತೆಗಿಬಾರದು ದೇವ್ರನ್ನ, ನಾಳೆ ತೆಗಿಬೇಕು, ನಾಳೆ ತೆಗಿಬೇಕು ಅಂತ. ಹಾಗಾಗಿ ತಾವು ಮಾಡಿರ್ತಕ್ಕಂಥ ಅಲಂಕಾರ, ಒಡವೆಗಳು, ವಸ್ತುಗಳು, ದುಡ್ಡು ಎಲ್ಲ ಅಲ್ಲೇ ಇಟ್ಟು ಮನಗ್ಲಿಕ್ಕೆ ಹೋಗ್ಬೇಡಿ. ಸೊ ಆದಷ್ಟು ಇವತ್ತು ಪೂಜೆ ಮುಗಿದ ನಂತರ ಅವುಗಳನ್ನ ಸೇಫ್ ಆಗಿ ಎತ್ತಿರತಕ್ಕಂಥ ಕೆಲಸವನ್ನ ತಾವು ಮಾಡ್ಬೇಕು. ಇಲ್ಲ ಅಂತಂದ್ರೆ ಕಿಟಕಿ ಮುಖಾಂತರ ಕಿಟಕಿ ಸರಳುಗಳನ್ನ ಕಟ್ ಮಾಡಿ ಅದ್ರ ಮುಖಾಂತರ ಅಫೆನ್ಸ್ ಮಾಡುವಂತ ಸಾಧ್ಯತೆಗಳಿರೋದ್ರಿಂದ ತಾವು ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಯಾರಾದ್ರೂ ಅನುಮಾನಾಸ್ಪದ ವ್ಯಕ್ತಿಗಳು ನಿಮ್ ಸುತ್ತಮುತ್ತ ಓಡಾಡ್ತಿರ್ಬೋದು ಅಥವಾ ವಾಚ್ ಮಾಡ್ತಿರ್ಬೋದು. ಈ ತರ ಏನಾದ್ರು ಕಂಡು ಬಂದ್ರೆ ಕೂಡಲೇ 112 ಕಾಲ್ ಮಾಡಿ. ನಮ್ಮ ಪೊಲೀಸರು ಕೂಡಲೇ ತಮ್ಮ ಇರ್ತಕ್ಕಂಥ ಸ್ಥಳಕ್ಕೆ ಬರ್ತಾರೆ. ತುಂಬಾ ಚೆನ್ನಾಗಿ ಪೂಜೆ ಮಾಡಿದೀರಾ ಅಂತ ಹೇಳಿ ಅದರದ್ದು ಫೋಟೋಸ್ ಗಳನ್ನ, ನೀವು ಮನೆ ಇರ್ತಕ್ಕಂಥ ಎಲ್ಲಾ ಒಡವೆ, ವಸ್ತುಗಳು, ಹಣ ಎಲ್ಲವನ್ನೂ ಇಟ್ಟಿರ್ತೀರಾ. ಅದ್ರದ್ದು ಫೋಟೋಗಳನ್ನ ಫೇಸ್ಬುಕ್ ಅಲ್ಲಿ ಮತ್ತೆ ಸ್ಟೇಟಸ್ ಗಳೆಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದನ್ನ ಅಡ್ವಾಂಟೇಜ್ ತಗೊಂಡು ಕಳ್ಳರು ಕಾಕರುಗಳು ಅದನ್ನ ಉಪಯೋಗಿಸ್ಕೊಂಡು ತಮ್ಮಲ್ಲಿ ಎಷ್ಟು ಒಡವೆ ಇದೆ, ವಸ್ತು ಇದೆ, ಸೊ ತಮ್ಮ ಹತ್ರ ಎಷ್ಟು ಹಣ ಇದೆ, ಅದೆಲ್ಲ ಅವ್ರಿಗೆ ಗೊತ್ತಾಗಿ ಅದನ್ನ ನಿಮ್ಮಿಂದ ಕಳ್ತನ ಮಾಡ್ಲಿಕ್ಕೋ ಅಥವಾ ನಿಮ್ಮಿಂದ ನಿಮಗೆ ಮೋಸ ಮಾಡಿ ತಗೊಂಡೋಗ್ಲಿಕ್ಕೋ ಸಾಧ್ಯತೆಗಳಿರೋದ್ರಿಂದ ತಾವು ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಈ ಎಲ್ಲಾ ಸೂಚನೆಗಳನ್ನ ತಾವು ಪಾಲಿಸಬೇಕು. ಈ ಹಬ್ಬವನ್ನ ಸಂತೋಷವಾಗಿ ಆಚರಿಸಬೇಕು. ಯಾವುದೇ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ನೋಡ್ಕೋಬೇಕು. ಸೊ ತಾವೆಲ್ಲರೂ ಸಂತೋಷವಾಗಿರ್ಬೇಕು ಅಂತಕ್ಕಂಥದ್ದೇ ಪೊಲೀಸ್ ಇಲಾಖೆಯ ಆಶಯ. ಧನ್ಯವಾದಗಳು.